ನಲವತ್ತೆರಡು ಸಂಘಟನೆಗಳು ಸೇರಿ ರಚನೆ ಮಾಡ್ಕೊಂಡಿರುವಂಥ ಒಂದು ಸಂಯುಕ್ತ ಕಿಸಾನ್ ಮೋರ್ಚಾ ಕೇಂದ್ರದಲ್ಲಿ ಡೆಲ್ಲಿಲಿ ಏನಿದೆ ಅದರ ಭಾಗವಾಗಿದೆ. ಅಲ್ಲಿ ರೈತ ಚಳವಳಿ ಇದೆ, ದಲಿತ ಚಳವಳಿಗಳಿದ್ದಾವೆ, ಕಾರ್ಮಿಕ ಚಳವಳಿಗಳಿದ್ದಾವೆ, ಮಹಿಳಾ ಚಳವಳಿಗಳಿದ್ದಾವೆ, ಪ್ರಗತಿಪರ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಸಂಘಟನೆಗಳಿದ್ದಾವೆ. ದೇವನಹಳ್ಳಿ ವಿಚಾರ ನೀವು ನೋಡಿದ್ರಲ್ಲ, ದೇವನಹಳ್ಳಿ ವಿಚಾರ ನೀವು ಹೆಂಗೆ ಹೋರಾಟ ಮಾಡ್ತೀರಿ ಅದೇ ರೀತಿ ಗಟ್ಟಿ ದನಿಯಿಂದ ಹೋರಾಟ ಮಾಡಿ ಈಗ ಒಂದು ನಾಲ್ಕೈದು ದಿನದ ಜಯ ಗಳಿಸ್ತೋ. ಆ ಹೋರಾಟದ ಮುಖಂಡರಲ್ಲಿ ಪ್ರಮುಖರಾದಂಥವ್ರು ಡಿ ಎಚ್ ಪೂಜಾರು ಬಂದಿದ್ದಾರೆ, ಸಿರಿಮನೆ ನಾಗರಾಜ್ ಅವರು ಬಂದಿದ್ದಾರೆ, ನಮ್ಮ ಬೆಳಗಾವಿನೇ ಆದಂಥ ಬೆಳಗಾವಿಯಂಥ ಸಿದ್ದನ ಗೌಡ ಮೋದಿ ಅವರು ಬಂದಿದ್ದಾರೆ, ದೂರದ ಜಿಲ್ಲೆಯಿಂದ ಮಂಡ್ಯ ಜಿಲ್ಲೆಯಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ, ಗದಗನ್ ಬಂದಿದ್ದಾರೆ, ಕೋಲಾರದಿಂದ ಬಂದಿದ್ದಾರೆ, ಏಳೆಂಟು ಜಿಲ್ಲೆ ಎಲ್ಲ ಮುಖಂಡರು ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ನಮ್ಮ ಎಂ ಎಲ್ ಕೆ ನಾಯ್ಡು ಅಂತ ಸಂಡೂರಿಂದ ಬಂದಿದ್ದಾರೆ, ಎನ್ ಡಿ ವಸಂತ್ ಕುಮಾರ್ ಸಾಗರದಿಂದ ಬಂದಿದ್ದಾರೆ, ಗೋಪಾಲ್ ಪಾಪೇಗೌಡ ಮಂಡ್ಯದವರು, ಮೈಸೂರು ಪುಟ್ಟಣ್ಣಯ್ಯವರು ಅಂತ ನಂಜುಂಡಸ್ವಾಮಿ ಹತ್ರ ಸೆಕ್ರೆಟರಿ ಆಗಿದ್ದರು, ಅವ್ರು ಬಂದಿದ್ದಾರೆ. ಬಹಳಷ್ಟು ಮುಖಂಡರುಗಳು ಇವತ್ತು ಬೆಂಬಲ ಕೊಡಕ್ಕೆ ಬಂದಿದ್ದಾರೆ. ದರ್ಶನ್ ಪುಟ್ಟಣ್ಣಯ್ಯ ಮತ್ತೆ ಬಂದು ನಮ್ಮ ಜೊತೆ ಸೇರ್ಕೊತಾರೆ, ಅವರು ಕೂಡ ಇಲ್ಲೇ ಇದ್ದಾರೆ ಅವ್ರ ಜೊತೆಲೆ. ಒಂದು ಅರ್ಥ ಮಾಡ್ಕೋಬೇಕಾದದ್ದು, ರೈತ ಚಳವಳಿ ಇವತ್ತು ವಿಧಾನಸೌಧವನ್ನ ಬಡಿದೆಬ್ಬಿಸಿದೆ ಈ ಭಾಗದ ಚಳವಳಿ. ನಾನೊಬ್ಬ ವಕೀಲ ಮತ್ತು ನನಗೆ ಅರವತ್ತೆರಡು ವರ್ಷ ಹತ್ತೊಂಬತ್ತನೇ ವಯಸ್ಸಿಂದ ಹೋರಾಟ ಮಾಡ್ತಾ ಬಂದಿದ್ದೀನಿ. ನಂಜುಂಡಸ್ವಾಮಿ ಅವರ ವಿಚಾರದಿಂದ ಪ್ರಭಾವಿತರಾಗಿ ಸಮಾಜವಾದಿ ಚಿಂತನೆಯಿಂದ ಅವರನ್ನು ಮಾತಾಡ್ತಾ ಇದ್ರು, ವಿಧಾನಸೌಧ ಅನ್ನೋದು ಕಲ್ಲು ಕಟ್ಟಡ, ಅದಕ್ಕೆ ಜೀವ ಇಲ್ಲ, ಅದಕ್ಕೆ ವಿವೇಕ ಇಲ್ಲ, ಸೃಜನಶೀಲತೆ ಇಲ್ಲ, ಜನ ಬೀದಿಯಲ್ಲಿ ಏನು ಹೋರಾಟ ಮಾಡ್ತೀವಿ ಅದು ಕಾನೂನಾಗಬೇಕು ಅಂತ ಹೇಳಿದ್ರು. ಅದನ್ನ ನೀವು ತೋರಿಸಿದ್ರಿ ಇವತ್ತು. ಮೆಚ್ಚಬೇಕಾದ ಎಲ್ಲ ಹೋರಾಟಗಾರರು ಇಲ್ಲಿ ಬಹಳಷ್ಟು ಈ ಸಂಯುಕ್ತ ಈ ಹೋರಾಟದಲ್ಲಿ ಬಹಳಷ್ಟು ಜನ ಕಷ್ಟಪಟ್ಟು ಎಲ್ಲ ಮುಖಂಡರುಗಳು ಮಾಡ್ತಿದ್ದೀರಿ. ಇವತ್ತು ವಿಧಾನಸೌಧ ನಮ್ಮ ಬಾಗಿಲು ಬರ್ ನಮ್ಮ ನಮ್ಮ ಮುಂದೆ ಬರಬೇಕು, ನಮ್ಮ ನಿಮ್ಮ ಮುಂದೆ ಬರೋಣ ತಿರಸ್ಕರಿಸಿದಲ್ಲ, ಇದು ಸಂವಿಧಾನದ ಪ್ರಜಾಪ್ರಭುತ್ವ ಎತ್ತಿಡಿದ್ರೆ ಅದಕ್ಕೋಸ್ಕರ ಇನ್ನೊಂದು ನಿಮಗೆ ದೊಡ್ಡ ಹ್ಯಾಟ್ಸಪ್. ಮತ್ತು ಮಾಧ್ಯಮದವ್ರನ್ನು ಮೆಚ್ಚಲೇಬೇಕು. ಈ ಚಳುವಳಿಯನ್ನ ಪೂರ್ತಿ ಗ್ರಾಮೀಣ ಪ್ರದೇಶದಲ್ಲಿ.